ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಜೂನ್ ಮೂರನೇ ತಾರೀಕು ನಡೆಯಲಿದೆ. ಈ ಚುನಾವಣೆಯಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡ್ತಾ ಇದ್ದೇನೆ. ಈ ಚುನಾವಣೆ ನಂದು ನಾಲ್ಕನೇ ಚುನಾವಣೆ. ಸತತ ಸತತವಾಗಿ ಹದಿನೆಂಟು ವರ್ಷಗಳ ಕಾಲ ಈ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದೀನಿ. ಈ ಕ್ಷೇತ್ರಕ್ಕೆ ನ್ಯಾಯ ಕೊಡಿಸಿದ್ದೀನಿ. ಈ ಕ್ಷೇತ್ರದ ಮತದಾರರ ಗೌರವವನ್ನು ಹೆಚ್ಚಿಸಿದ್ದೀನಿ. ಈ ಕ್ಷೇತ್ರದಲ್ಲಿ ಆಗಿಂದಾಗೆ ಆಗುವ ತೊಂದರೆಗಳ ನಿವಾರಣೆ ಮಾಡೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಬರ್ತಾ ಇದ್ದೇನೆ. ಜೊತೆಗೆ ಈ ಕ್ಷೇತ್ರದಾದ್ಯಂತ ಮೂವತ್ತ್ನಾಲ್ಕು ತಾಲೂಕು ಮತ್ತು ಐದು ಜಿಲ್ಲೆಗಳು ನಿರಂತರವಾಗಿ ಸಂಪರ್ಕ ಇಟ್ಕೊಂಡಿದ್ದೇನೆ. ಶಿಕ್ಷಕ ಸಂಘಟನೆಗಳ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದೇನೆ. ಮತ್ತು ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಗಳ ಬಗ್ಗೆ ಬಗ್ಗೆಯೂ ಸಹ ವಿಶೇಷವಾದ ಬಾಂಧವ್ಯ ಹೊಂದ್ಕೊಂಡು ಬಂದಿದ್ದೇನೆ. ನನ್ನ ಗುರಿ ಒಂದೇ, ಶಿಕ್ಷಣ ಕ್ಷೇತ್ರದಲ್ಲಿರುವ ಹಲವಾರು ಜ್ವಲಂತ ಸಮಸ್ಯೆಗಳು ಇನ್ನೂ ಕಾಡ್ತಾ ಇದೆ. ಈ ಜ್ವಲಂತ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅನ್ನೋದು ಮೊದಲನೇ ಗುರಿ. ಎರಡು, ಸಮಾಜದಲ್ಲಿ ತಲೆ ಎತ್ತಿ ಗೌರವದಿಂದ ಬದುಕುವ ವಾತಾವರಣ ಸೃಷ್ಟಿ ಮಾಡಬೇಕು. ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹಳ ಬಹಳ ಶಿಕ್ಷಕ ಸಮುದಾಯವನ್ನು, ಉಪನ್ಯಾಸಕರನ್ನು ನಿಕೃಷ್ಟವಾಗಿ ನೋಡುವ ಪ್ರವೃತ್ತಿ ಶುರುವಾಗಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳ ಹಿಟ್ಲರ್ ದರ್ಬಾರ್ ನಡೀತಾ ಇದೆ. ಶಿಕ್ಷಣ ಮಂತ್ರಿಗಳು ಮಧು ಬಂಗಾರಪ್ಪನವ್ರಿಗೆ ಶಿಕ್ಷಣ ಇಲಾಖೆ ಬಗ್ಗೆ ಸಾಮಾನ್ಯ ಪರಿಜ್ಞಾನ ಇಲ್ಲ. ಸ್ವತಃ ಅವರಿಗೆ ಕನ್ನಡ ಓದಕ್ಕೆ ಬರುವುದಿಲ್ಲ. ವಿಧಾನ ಪರಿಷತ್ನಲ್ಲಿ ಉತ್ತರ ಕೊಡೋ ಸಂದರ್ಭದಲ್ಲಿ ಕನ್ನಡವನ್ನು ಓದಕ್ಕಾಗ್ದಿರ, ಉತ್ತರವನ್ನು ಓದಕ್ಕಾಗ್ದಿರ ಅಪಹಾಸ್ಯಕ್ಕೆ ಒಳಗಾಗಿದ್ದಾರೆ. ಅಂಥ ಶಿಕ್ಷಣ ಮಂತ್ರಿಗಳು ಶಿಕ್ಷಣ ಇಲಾಖೆಯನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅಂಥ ಶಿಕ್ಷಣ ಮಂತ್ರಿಗಳ ವೀಕ್ನೆಸ್ಸನ್ನು ತಿಳ್ಕೊಂಡ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಇಷ್ಟ ಬಂದಂತೆ ಆದೇಶಗಳನ್ನು ದಿನಕ್ಕೊಂದು ಆದೇಶ ಮಾಡ್ತಾ ಇದ್ದಾರೆ. ಶಿಕ್ಷಕ ಸಮುದಾಯ, ಉಪನ್ಯಾಸಕರು ತತ್ತರಿಸಿ ಹೋಗಿದ್ದಾರೆ. ಎಲ್ಲವರು ಆತಂಕದಲ್ಲಿ ಬದುಕ್ತಾ ಇದ್ದಾರೆ. ವಿಶೇಷವಾಗಿ ಮೊನ್ನೆ ಎಸ್ ಎಲ್ ಸಿ ಪರೀಕ್ಷೆಯ ಸಂದರ್ಭದಲ್ಲಿ C C T V camera ಆಗಬೇಕು, ವೆಬ್ ಕ್ಯಾಸ್ಟಿಂಗ್ ಆಗಬೇಕು ಅಂತೇಳಿ ಓವರ್ ನೈಟ್ ಗುರುವಾರ ಸಾಯಂಕಾಲ ವೆಬ್ ಮೀಟಿಂಗ್ ಮಾಡ್ತಾರೆ. ಶುಕ್ರವಾರ ಒಂದಿನ ವರ್ಕಿಂಗ್ ಡೇ, ಶನಿವಾರ ರಜಾ, ಭಾನುವಾರ ರಜಾ, ಸೋಮವಾರ ಪರೀಕ್ಷೆ. ಆದೇಶ ಇಲ್ಲ, ದಬ್ಬಾಳಿಕೆ ಮಾಡಿ ಹಾಕ್ಸಿದ್ದಾರೆ. ಹಾಕಿದ ಮೇಲೆ ಏನಾಯಿತು? ಹಾಕಿದ ಮೇಲೆ ವಿಶೇಷವಾಗಿ ಇವರು ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಶಿಕ್ಷಣ ಇಲಾಖೆಯಲ್ಲಿ ಅವ್ಯವಹಾರ ಇದೆ, ಅದು ಬಯಲ್ಗೆಳಿಬೇ ಬಯಲ್ಗೆಳಿಬೇಕು ಅನ್ನುವ ಭಾವನೆ ಏನಿತ್ತು ಹಿರಿಯ ಅಧಿಕಾರಿಗಳಿಗೆ, ಇದನ್ನು ಸಾಧನೆ ಶೂನ್ಯ.
ಐವತ್ತ್ಮೂರು ಪರ್ಸೆಂಟ್ ರಿಸಲ್ಟ್ ಬಂದಿದ್ದನ್ನು ಇಪ್ಪತ್ತು percent grace mark grace marks ಕೊಡೋಕ್ಕೆ ಹೇಳಿದವ್ರು ಯಾರು ಅವರಿಗೆ? ಎಲ್ಲ ಇದೆಯಾ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಮಾರ್ಕ್ ಕೊಡೋದು? ಸರ್ಕಾರ ಮಾನ ಮರ್ಯಾದೆ ಮುಚ್ಕೊಳ್ಳೋಕ್ಕೆ ಇಪ್ಪತ್ತು ಪರ್ಸೆಂಟು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಯಾರೂ ಕೇಳಿಲ್ಲ ಗ್ರೇಸ್ ಮಾರ್ಕ್ಸ್ ಕೊಡಿ ಅಂತೇಳಿ. ನೀವು ತೊಂದರೆ ಮಾಡಿದ್ದ್ಯಾಕೆ, ರಿಪೇರ್ ಮಾಡೋಕ್ಕೆ ಹೋಗಿದ್ದ್ಯಾಕೆ? ಬೆಟ್ಟ ಅಗಿದು ಇಲಿ ಹಿಡಿದಂತಾಗಿದೆ. ಇದು ಬಿಟ್ಟು ಸಾಧನೆ ಏನೂ ಇಲ್ಲ. ಹುಡುಗ ಕಾಪಿ ಮಾಡಿದರೆ ಶಿಕ್ಷಕರಿಗೆ ಅಮಾನತು ಮಾಡ್ತಾ ಇದ್ದಾರೆ. ನಾವು ನೀವೆಲ್ಲ ಓದ್ತಾ ಇದ್ವಲ್ವ, ನಾವು ಕಾಪಿ ಮಾಡಿದರೆ ನಮ್ಮನ್ನು ಡಿಬಾರ್ ಡಿಬಾರ್ ಮಾಡೋರು, ನಮ್ಮನ್ನು ಮಾಲ್ ಪ್ರಾಕ್ಟೀಸ್ ಕಮಿಟಿಗೆ ಕಳಿಸಿ ಎನ್ಕ್ವೈರಿ ಮಾಡಿಸೋರು. ಇವಾಗ ಆಗ ಅಲ್ವಂತೆ, ಹುಡುಗ ಕಾಪಿ ಮಾಡಿದರೆ ಮೇಷ್ಟ್ರಿಗೆ ಸಸ್ಪೆನ್ಷನ್ ಅಂತೆ. ಇದು ಹಿಟ್ಲರ್ ದರ್ಬಾರ್ ಇದು. ಅದ್ರ ಜೊತೆಗೆ ಅವ್ರ ಹುನ್ನಾರ ನನಗೆ ಅನಿಸ್ತಾ ಇದೆ, ಕಾಂಗ್ರೆಸ್ ಸರ್ಕಾರದ ಹುನ್ನಾರ, ಅತಿ ಹೆಚ್ಚಿನ ಮಕ್ಕಳು ಶಿಕ್ಷಕ ಶಿಕ್ಷಣದಿಂದ ವಂಚಿತರಾಗಬೇಕು ಅನ್ನೋ ಹುನ್ನಾರ ನನ್ನನ್ನು ನನಗೆ ಅನಿಸ್ ಅನುಮಾನ ಬರ್ತಾ ಇದೆ. ವಂಚಿತರನ್ನಾಗಿ ಮಾಡಬೇಕು ಅನ್ನುವ ಹುನ್ನಾರ ಕಾಂಗ್ರೆಸ್ ಸರ್ಕಾರಕ್ಕಿದೆ. ಯಾಕೆಂದರೆ ಇವಾಗ ಈ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಒಂದನೇ ಕ್ಲಾಸಿಂದ ಒಂಬತ್ತನೇ ಕ್ಲಾಸ್ ತನಕ ಯಾರನ್ನೂ ಫೇಲ್ ಮಾಡಬಾರ್ದು. ಇವರು ಐದು ಎಂಟು ಒಂಬತ್ತು ಬೋರ್ಡ್ ಎಕ್ಸಾಮ್ ಮಾಡಿದರು, ಕೋರ್ಟ್ ಚೀಮಾರಿ ಆಗ್ತು, ಹಠಕ್ಕೆ ಬಿದ್ದು ಎಕ್ಸಾಮ್ ಮಾಡಿದರು, ಆಮೇಲೆ ರಿಸಲ್ಟ್ ಕೊಡಬಾರ್ದು ಅಂತ ಕೋರ್ಟ್ ಆಮೇಲೆ ಚೀಮಾರಿ ಆಗಿದೆ. ಇವಾಗ ಐದು ಎಂಟು ಒಂಬತ್ತು ಮಕ್ಕಳು ಪಾಸಾಗಿದ್ದಾರಾ ಫೇಲ್ ಆಗಿದ್ದಾರಾ ಗೊತ್ತಿಲ್ಲ, ಅವ್ರ ಅಡ್ಮಿಷನ್ ಆಗಬೇಕಾ ನೆಕ್ಸ್ಟ್ ಗೊತ್ತಿಲ್ಲ. ಮಾನವ ಹಕ್ಕುಗಳ ಆಯೋಗ ನೋಟಿಸ್ ಕೊಡಿ ಸರ್ಕಾರಕ್ಕೆ ಚೀಮಾರಿ ಹಾಕಿದೆ. ಎಲ್ಲ ಒಂದು ಒಂದು ಮೆಸ್ ಮಾಡಿ ಇಟ್ಬಿಟ್ಟವ್ರು. ಇವಾಗ ಎರಡು ಐದು ಎಂಟು ರಿಸಲ್ಟ್ ಎಂಟು ಐದು ಎಂಟು ಒಂಬತ್ತು ರಿಸಲ್ಟನ್ನು ಎರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಕೊಟ್ಬಿಡಬೇಕು. ಎಷ್ಟು ಜನ ವ್ಯಾಲ್ಯೂಯೇಷನ್ ಮಾಡಿದರು? ನಿಮ್ಮ ಹತ್ರ ಲಾಗ್ ಬುಕ್ ಇದೆಯಾ ಸರ್? ನಿಮ್ಮ ಹತ್ರ ಯಾವುದೋ ರಿಜಿಸ್ಟ್ರಿ ಇಟ್ಕೊಂಡಿದ್ದೀರಾ? ಯಾವ ರೀತಿ ವ್ಯಾಲ್ಯೂಯೇಷನ್ ಮಾಡೋದು ಗೊತ್ತಿದೆ ನಿಮಗೆಲ್ಲ. ಹಾಗಾಗಿ ಶಿಕ್ಷಣ ಇಲಾಖೆಯನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಡಿಸಿಬಿಟ್ಟಿದ್ದಾರೆ. ಇವಾಗ ಇನ್ನೂ ಶಿಕ್ಷಕರು ಮತ್ತು ನೌಕರರು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಇನ್ನೂ ಡ್ಯೂಟಿಯಲ್ಲಿ ಇದ್ದಾರೆ. ಇದು ಕೋಡ್ ಆಫ್ ಕಂಡಕ್ಟ್ ಮುಗಿಯೋದು ಯಾವಾಗ? ಹತ್ತು ಹದಿನಾಲ್ಕನೇ ತಾರೀಕು ಜೂನ್, ಅಲ್ಲಿ ತನಕ ಡ್ಯೂಟಿಯಲ್ಲಿದ್ದಾರೆ. ಅವರನ್ನು ಮತ್ತೆ ನೀವು ಫೇಲಾದ ಮಕ್ಕಳಿಗೆ ಪಾಠ ಮಾಡಬೇಕು ಅಂತೇಳಿ ಹದಿನೈದು ತಾರೀಕಿಂದ ಶಾಲೆ ಪ್ರಾರಂಭ ಮಾಡೋಕೆ ಹೊರಟಿದ್ದಾರೆ. ಅದು ಏನು ಶಾಲೆ ಶಾಲೆಗೆ ಬರುವುದು ಪಾಠ ಮಾಡೋದು ಶಿಕ್ಷಕರ ವಿವೇಚನೆಗೆ ಬಿಟ್ಟಿದ್ದು ಅಂತ ಕಾನೂನಲ್ಲಿದ್ದರೂ ಅದನ್ನು ಕಂಪಲ್ಸರಿಯಾಗಿ ಮಾಡಲೇಬೇಕು, ಇಲ್ಲದೇ ಇದ್ದರೆ ಸಸ್ಪೆಂಡ್ ಮಾಡ್ತೀವಿ ಎನ್ನುವ ಭಯೋತ್ಪಾದನೆಯನ್ನು ಸೃಷ್ಟಿ ಮಾಡುವ ವಾತಾವರಣ ಶಿಕ್ಷಣ ಇಲಾಖೆಯಲ್ಲಿ ನಡೀತಾ ಇದೆ. ಅಧಿಕಾರಿಗಳ ಈ ಅಟ್ಟಹಾಸ ಧೋರಣೆಯನ್ನು ಖಂಡಿಸ್ತಾ ಇದ್ದೇನೆ. They have no right to overrule the law of the land. I condemn there ಅವನು ಕಂಡಮ್ ಮಾಡ್ತೀನಿ ಈ ಶಿಕ್ಷಣ ಪ್ರಧಾನ ಕಾರ್ಯದರ್ಶಿನ ಮತ್ತು ಸೆ ಅವ್ರನ್ನ ಆಯುಕ್ತರನ್ನ.
ಮಂತ್ರಿಗಳಿಗೆ ಸಾಮಾನ್ಯ ವಿವೇಚನೆ ಇದ್ದಿದ್ದರೆ ಇಲಾಖೆಯಲ್ಲಿ ಇಷ್ಟು ಅವಾಂತರ ಆಗ್ತಾ ಇರಲಿಲ್ಲ. ಈ ಸರ್ಕಾರ ಬಂದಾಗಿನಿಂದ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಬೇಕು ಅಂತ ಒಂದು ಕಡೆ ಅವಾಂತರ, ಎನ್ ಇ ಪಿ ತೆಗೆದಾಕಿ ಎಸ್ ಸಿ ಪಿ ಮಾಡಬೇಕು ಅಂತ ಇನ್ನೊಂದು ಕಡೆ ಅವಾಂತರ, ಮೂರನೇದು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರೈಮರಿ ಸ್ಕೂಲವ್ರ ಮುಖಾಂತರ ಎಕ್ಸಾಮ್ ಮಾಡಿಸ್ಬೇಕು, ಹೈಸ್ಕೂಲ್ ಟೀಚರ್ಸ್ ಬರಬಾರ್ದು, ಇನ್ನೊಂದು ಅವಾಂತರ. ಅದಾದಮೇಲೆ ಎಸ್ ಎಲ್ ಸಿ ಮಕ್ಕಳೇನೋ ಭಾರಿ ಪಾಪ ಮಾಡಿಬಿಡ್ತಾರೆ, ಭಾಳ ಮೋಸ ಮಾಡಿಬಿಡ್ತಾರೆ, ಇದೇನು I A S I P S exam ಇದ್ದಂಗೆ ಪಾಪ ನಮ್ಮ ಇಲಾಖೆ ಅಧಿಕಾರಿಗಳಿಗೆ, ಅವ್ರಿಗೆ ಕಣ್ಗಾವಲಲ್ಲಿ ಎಕ್ಸಾಮ್ ಮಾಡಬೇಕು. ಇವೆಲ್ಲ ನೋಡಿದರೆ ಆ ಮಕ್ಕಳು ಈ ಸಲ ಎಷ್ಟು ಹೆದರೋಗಿಬಿಟ್ಟಿದ್ದಾರೆ ಅಂದರೆ, ನಾವು ಎಲ್ಲಿದ್ದೀವಿ, ನಾವು ಇಂಡಿಯಾದಲ್ಲಿದ್ದೀವೋ ಇಲ್ಲ ಅಫ್ಘಾನಿಸ್ತಾನದಲ್ಲಿದ್ದೀವೋ ಇಲ್ಲ ಪಾಕಿಸ್ತಾನದಲ್ಲಿದ್ದೀವೋ ಅನ್ನೋ ಭಾವನೆ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ನೇರವಾಗಿ ರಿಸಲ್ಟ್ ಕಡಿಮೆ ಆಗೋದಕ್ಕೆ, ಶಿಕ್ಷಣ ಇಲಾಖೆಯಲ್ಲಿ ಗೊಂದಲ ಸೃಷ್ಟಿ ಮಾಡೋದಕ್ಕೆ ಮಧು ಬಂಗಾರಪ್ಪನವರೇ ಶಿಕ್ಷಣ ಮಂತ್ರಿಗಳೇ ನೇರವಾದ ಕಾರಣ. ಶಿಕ್ಷಣ ಮಂತ್ರಿ ಇದ್ದರೆ ಅವರಿಂದ ಎಷ್ಟು ಅನಾಹುತ ಆಗು ಆಗುತ್ತೆ ಅನ್ನೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ವರ್ಷದಿಂದ ಆಗಿರುವ ಎಲ್ಲ ಅವಘಡಗಳು ನಿದರ್ಶನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಈ ಶಿಕ್ಷಕ ಇಲಾಖೆ ವೆಕೇಷನ್ ಇಲಾಖೆ, ಒಂದೂವರೆ ತಿಂಗಳು ರಜೆ ಕೊಡಬೇಕು ಅವ್ರಿಗೆ. ಇವತ್ತು ನೀವು ಮಾಡ್ತಾ ಇರೋ ಕೆಲಸ, ಎಲೆಕ್ಷನ್ ಡ್ಯೂಟಿ ಮಾಡಿಸ್ತಾ ಇದ್ದೀರಿ, ಜನಗಣತಿ ಮಾಡ್ತಾ ಇದ್ದೀರಿ, ಜಾತಿ ಗಣತಿ ಮಾಡಿಸ್ತಾ ಇದ್ದೀರಿ, ಈ ನಾಯಿ ಒಂದು ಕುರಿ ಗಣತಿ ನಾಯಿ ಗಣತಿ ಮಾಡೋದು ಬಿಟ್ಟಿದ್ದೀರಿ. ಈ ಸಂದರ್ಭದಲ್ಲಿ ಹದಿನೈದನೇ ತಾರೀಕಿಂದ ಕ್ಲಾಸಿಗೆ ಬರಬೇಕು ಅಂತ ಹೊರಟಿದ್ದೀರಿ, ಆದೇಶ ಮಾಡಿದ್ದೀರಿ. ಅವ್ರು ಬರಬೇಕಾಗಿರೋದು ಇಪ್ಪತ್ತೊಂಬತ್ತರಿಂದ ಹದಿನಾಲ್ಕು, ಅದು ಸುಮಾರು ಒಂದು ಹತ್ತು ದಿನಗಳ ಮುಂಚೆನೇ ನಿಮ್ಮನ್ನು ನಿಮಗೆ ಶಿಕ್ಷಕರನ್ನ ಸ್ಕೂಲ್ಗೆ ಬಂದು ಪಾಠ ಮಾಡಿ ಅಂತ ಹೇಳೋಕ್ಕೆ ನಿಮಗೆ ಹಕ್ಕೇನಿದೆ ನಿಮಗೆ? ಹಾಗಾದರೆ ಒಂದು ಕೆಲಸ ಮಾಡಿ, ಶಿಕ್ಷಣ ಇಲಾಖೆ ಶಿಕ್ಷಣ ಇಲಾಖೆ ರಜಾರಹಿತ ಇಲಾಖೆ ಅಂತ ಘೋಷಣೆ ಮಾಡಿ. ಬೇರೆ ಇಲಾಖೆ ಥರ ನಾಮಕಾವಸ್ಥೆ ಮಾತ್ರ ರಜೆ ಇಲಾಖೆ, ಆದರೆ ಕೆಲಸ ಮಾತ್ರ ಡಬಲ್ ಕೆಲಸ ಮಾಡಿಸ್ತೀರಾ? ಇವೆಲ್ಲ ಆಗಲ್ಲ. ಇದ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ, ಧಿಕ್ಕಾರ ಮಾಡ್ತೀವಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಶಿಕ್ಷಕರು ನಿಮ್ಮನ್ನು ಕ್ಷಮಿಸಲ್ಲ. ಶಿಕ್ಷ ಹಾಗಾಗಿ ನೀವೇನಾದರೂ ಕಾಂಗ್ರೆಸ್ಸು ಈ ಸಲ ನಮ್ಮ ಪಕ್ಷಕ್ಕೆ ಏನಾದರೂ ಶಿಕ್ಷಕರು ಓಟ್ ಹಾಕ್ತಾರೆ ಅಂದ್ಕೊಂಡಿದ್ರೆ ನಿಮ್ಮ ಭ್ರಮೆ ಮಾತ್ರ. ನಿಮ್ಮ ಈ ಹೊಡೆತಗಳಿಂದ ಶಿಕ್ಷಕರು ತತ್ತರಿಸೋಗಿದ್ದಾರೆ, ರಿಕವರ್ ಆಗೋಕ್ಕಾಗ್ತಾ ಇಲ್ಲ ಅವ್ರ ಕೈಯಲ್ಲಿ ಪಾಪ. ಹಾಗಾಗಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಶಿಕ್ಷಕರಿರ್ತಾರೆ, ಉಪನ್ಯಾಸಕರಿರ್ತಾರೆ. ಯಾವ್ಯಾವ ಕಾಲಘಟ್ಟದಲ್ಲಿ B J P J D S ಸರ್ಕಾರ ರಾಜ್ಯದಲ್ಲಿ ಬಂದಿದೆಯೋ ಎಲ್ಲ ಕಾಲಘಟ್ಟದಲ್ಲೂ ಶಿಕ್ಷಕರ ಪರವಾಗಿ ನಿರ್ಧಾರಗಳು, ಮಕ್ಕಳ ಪರವಾಗಿ ನಿರ್ಧಾರಗಳು, ಶಿಕ್ಷಣದ ಪರವಾಗಿ ನಿರ್ಧಾರಗಳು, ಶಿಕ್ಷಣ ಸಂಸ್ಥೆಗಳ ಪರವಾಗಿ ನಿರ್ಧಾರಗಳಿತ್ತು. ಕಾಂಗ್ರೆಸ್ ಬಂದ ಮೇಲೆ ತುಷ್ಟೀಕರಣ ನೀತಿ, ಗ್ಯಾರಂಟಿ ಯೋಜನೆಗಳು. ಈವಾಗ ನಿನ್ನೆ ಎಲ್ಲೋ ಒಂದು ಕಡೆ ಕ್ಯಾನ್ವಾಸಲ್ಲಿ ಹೇಳ್ತಾ ಇದ್ದಾರೆ, ನಾವು ಏಳನೇ ವೇತನ ಆಯೋಗದ ಗ್ಯಾರಂಟಿಯನ್ನು ಕೊಡ್ತೀವಿ ಅಂತೇಳಿ. ನೀವು ಬಂದು ಒಂದು ವರ್ಷ ಆಯ್ತು ಸ್ವಾಮಿ, ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟು ಏನು ಮಾಡಿದ್ದೀರಿ? ನಾವು ಕೊಟ್ಟಿದ್ದೀವಿ ಹದಿನೇಳು ಪರ್ಸೆಂಟ್ ಪರ್ಸೆಂಟು ನಾವು ಇದು ಕೊಟ್ಟಿದ್ದೀವಿ, ಅವ್ರಿಗೇನು ಮಧ್ಯಂತರ ಪರಿಹಾರ ಕೊಟ್ಟಿದ್ದೀವಿ. ನೀವೇನು ಕೊಟ್ರಿ? ಆಮೇಲೆ ನೀವು ಹೇಳಿದ್ರಿ ನಮಗೆ ಎನ್ ಪಿ ಎಸ್ ಅನ್ನು ತೆಗೆದಾಕಿ ಒ ಪಿ ಎಸ್ ತರ್ತೀವಿ, ನಮ್ಮ ಅಜೆಂಡಾ ಅಂತ ಹೇಳಿದ್ರಿ. ಒಂದು ಮೀಟಿಂಗ್ ಮಾಡಲಿಲ್ಲ ನೀವು ಯೋಗ್ಯತೆಗೆ.
ಜ್ಯೋತಿ ಸಂಜೀವಿನಿ ಬಿ ಜೆ ಪಿ ಕೊಡಲಿಲ್ಲ, ಜ್ಯೋತಿ ಸಂಜೀವಿನಿ ಸ್ಕೀಮ್ ನಾವು ಕೊಡ್ತೀವಿ ಅಂತ ಹೇಳಿದಿರಿ, ಕೊಟ್ರಾ? ಎಲೆಕ್ಷನ್ ಬಂದಿದೆ ಇವಾಗ. ತಾಲೂಕೊಬ್ಬ ಎಮ್ ಎಲ್ ಎಗಳನ್ನ, ಮಂತ್ರಿಗಳನ್ನ ನಿಯುಕ್ತಿ ಮಾಡಿ ಶಿಕ್ಷಕರಿಗೆ ಎದುರಿಸಿ ಬೆದರಿಸಿ ಓಟ್ ಹಾಕ್ಸ್ಕೊಳಕ್ಕೆ ಬರ್ತಾ ಇದ್ದೀರಾ? ಯಾವುದು ನಡೆಯಲ್ಲ. ಶಿಕ್ಷಕರು ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ, ನಿರ್ಧಾರ ಮಾಡ್ತಾರೆ. ಯಾರು ಯೋಗ್ಯ ಅಭ್ಯರ್ಥಿ ಅವ್ರಿಗೆ ಓಟ್ ಹಾಕ್ತಾರೆ. ನನಗೆ ವಿಶ್ವ ಭಾಗ ನಾಲ್ಕನೇ ಬಾರಿಯೂ ಸಹ ನಮ್ಮ ಶಿಕ್ಷಕ ದೇವರುಗಳು, ಮತದಾರ ಬಂಧುಗಳು ನನಗೆ ಗೆಲ್ಲಿಸ್ತಾರೆ ವಿಶ್ವಾಸ ನನಗಿದೆ.